ಓಂ ಶ್ರೀ ಗುರುಭ್ಯೋ ನಮಃ. ಐದು ದುಂಬಿಗಳು. ರಾಮಾಯಣದ ಕಾಲದಲ್ಲಿ ನಡೆದ ಒಂದು ಘಟನೆ. ಒಂದು ಸಾರಿ ಅಶ್ವಿನಿ ದೇವತೆಗಳು ಮಹಾವಿಷ್ಣುವನ್ನು ದರ್ಶನ ಮಾಡಬೇಕೆಂದು ವೈಕುಂಠಕ್ಕೆ ಹೋಗುತ್ತಾರೆ. ವೈಕುಂಠದ ದ್ವಾರಪಾಲಕರಾದ ಜಯ ವಿಜಯರು ವೈಕುಂಠದೊಳಗೆ ಹೋಗದಂತೆ ಸನಕಾದಿ ದೇವತೆಗಳನ್ನು ದ್ವಾರದಲ್ಲೇ ತಡೆಗಟ್ಟುತ್ತಾರೆ. ಇದರಿಂದ ಕೋಪಗೊಂಡ ಸನಕಾದಿ ದೇವತೆಗಳು, ನಮ್ಮನ್ನೇ ತಡೆಗಟ್ಟುವ ಧೈರ್ಯವೇ? ಹೀಗೆ ಕೋಪದಿಂದ ನೀವಿಬ್ಬರೂ ಮೂರು ಜನ್ಮ ರಾಕ್ಷಸರಾಗಿ ಜನಿಸಿ ಎಂದು ಜಯ ವಿಜಯರಿಗೆ ಶಾಪ ಕೊಡುತ್ತಾರೆ. ಇದನ್ನು ಕೇಳಿದ ಅವರಿಬ್ಬರೂ, ನಾವು ದ್ವಾರಪಾಲಕರು, ನಮ್ಮ ಕರ್ತವ್ಯ ಮಾಡಿದ್ದೆವು. ತಪ್ಪು ಮಾಡದ ನಮಗೆ ಶಾಪ ಕೊಟ್ಟಿದ್ದರಿಂದ ನೀವು ಸಹ ಒಂದು ಜನ್ಮ ರಾಕ್ಷಸರಾಗಿ ಜನಿಸಿರಿ ಎಂದು ಶಾಪ ಕೊಡುತ್ತಾರೆ. ಒಬ್ಬರಿಗೊಬ್ಬರು ಕೊಟ್ಟಿದ್ದ ಶಾಪದಂತೆ ಜಯ ವಿಜಯರು ಲಂಕಾಪಟ್ಟಣದಲ್ಲಿ ರಾವಣ ಕುಂಭಕರ್ಣರಾಗಿ ಹುಟ್ಟಿದರೆ, ಅಶ್ವಿನಿ ದೇವತೆಗಳು ಪಾತಾಳ ಲೋಕದಲ್ಲಿ ಅಹಿರಾವಣ ಮಹಿರಾವಣ ಎಂಬ ಹೆಸರಿನ ರಾಕ್ಷಸರಾಗಿ ಹುಟ್ಟುತ್ತಾರೆ. ವಿಚಿತ್ರ ಎಂದರೆ ಇವರಿಬ್ಬರೂ ರಾವಣ ಕುಂಭಕರ್ಣರಿಗೆ ಬೆಂಬಲ ಕೊಡುತ್ತಾರೆ. ಆಗ ರಾಮ ರಾವಣರ ಯುದ್ಧ ನಡೆಯುತ್ತಿದೆ, ತುಂಬ ಬಿರುಸಾಗಿದೆ. ರಾವಣನಿಗೆ ತಾನು ಸೋಲುತ್ತೇನೆ ಎಂಬ ಭಯ ಆವರಿಸುತ್ತದೆ. ಹೀಗಾಗಿ ಅಹಿರಾವಣ ಮಹಿರಾವಣರಿಗೆ ಮಾಯಾಜಾಲದಿಂದ ರಾಮ ಲಕ್ಷ್ಮಣನನ್ನು ಕದ್ದೊಯ್ಯುವಂತೆ ಹೇಳುತ್ತಾನೆ. ಅದೇ ಪ್ರಕಾರ ರಾತ್ರಿ ಮಲಗಿ ನಿದ್ರಿಸುತ್ತಿದ್ದ ರಾಮ ಲಕ್ಷ್ಮಣರನ್ನು ಅಹಿರಾವಣ ಮಹಿರಾವಣ ಮೋಸ ಮಾಡಿ ಎತ್ತುಕೊಂಡು ಹೋಗುತ್ತಾರೆ. ಬೆಳಗಾಯಿತು. ರಾಮ ಲಕ್ಷ್ಮಣರಿಗಾಗಿ ಹನುಮಂತ ಹುಡುಕಾಡಿದರೆ ಅಲ್ಲೆಲ್ಲೂ ಇಲ್ಲ. ಊರೆಲ್ಲ ಸುತ್ತಿ ಬಂದ ಹಾಗೆ ಹುಡುಕುತ್ತಿರುವಾಗ ಒಂದು ಮರದ ಮೇಲೆ ಎರಡು ಗಂಡ ಬೇರುಂಡ ಪಕ್ಷಿಗಳು ಅಹಿರಾವಣ ಮಹಿರಾವಣ ರಾಮ ಲಕ್ಷ್ಮಣರನ್ನು ಹೊತ್ತು ಪಾತಾಳ ಲೋಕಕ್ಕೆ ಕದ್ದೊಯ್ದಿದ್ದಾರೆ. ಇವತ್ತು ಬೆಳಗ್ಗೆ ಅವರಿಬ್ಬರನ್ನು ಬಲಿ ಕೊಡುತ್ತಾರೆ ಎಂದು ಮಾತನಾಡಿಕೊಳ್ಳುತ್ತಿದ್ದವು. ಇದನ್ನು ಕೇಳಿದ ಹನುಮಂತ ತಕ್ಷಣ ಪಾತಾಳ ಲೋಕಕ್ಕೆ ಹೋಗುತ್ತಾನೆ. ಸ್ವಲ್ಪವೂ ಸಮಯವಿಲ್ಲ. ಹೋದವನೇ ಅಹಿರಾವಣ ಮಹಿರಾವಣರ ಜೊತೆ ಯುದ್ಧವನ್ನು ಮಾಡುತ್ತಾನೆ. ಅವರಿಬ್ಬರನ್ನು ಎಷ್ಟು ಹೊಡೆದು ಹಾಕಿದರೂ ಅವರ ದೇಹದಿಂದ ಬಿದ್ದ ರಕ್ತದಿಂದ ಮತ್ತಷ್ಟು ರಾಕ್ಷಸರು ರಕ್ತ ಬೀಜಾಸುರನಂತೆ ಹುಟ್ಟಿಕೊಳ್ಳುತ್ತಿದ್ದರು. ಎಷ್ಟು ಅಂತ ಯುದ್ಧ ಮಾಡೋಕ್ಕಾಗುತ್ತೆ? ಏನಾದರೂ ಉಪಾಯ ಹುಡುಕಬೇಕೆಂದು ಹನುಮಂತನು ಸೀದಾ ಅಹಿರಾವಣನ ಹೆಂಡತಿ ಹತ್ತಿರ ಹೋಗುತ್ತಾನೆ. ಅಹಿರಾವಣನ ಹೆಂಡತಿ ನಾಗಲೋಕದ ನಾಗರಾಜನ ಮಗಳಾಗಿದ್ದು ಅವಳನ್ನು ಅಹಿರಾವಣ ಕದ್ದು ಕರೆದುಕೊಂಡು ಬಂದು ಬಲವಂತವಾಗಿ ಇರಿಸಿಕೊಂಡಿದ್ದಾನೆ. ಅವನಿಗೆ ಹೆದರಿಕೊಂಡು ಅಲ್ಲೇ ಇದ್ದಾಳೆ. ಅವಳಿಗಂತೂ ಅಹಿರಾವಣನ ಮೇಲೆ ಎಳ್ಳು ಕಾಳು ಮನೆಯಷ್ಟು ಪ್ರೀತಿ ಇರಲಿಲ್ಲ.
ಹನುಮಂತ ಅಲ್ಲಿಗೆ ಹೋಗಿ ಅವಳ ಹತ್ತಿರ ಮಾತನಾಡಿದ. ಆಕೆಯು ಅಹಿರಾವಣ ಮಹಿರಾವಣರ ಜೀವ ಎಲ್ಲಿದೆ ಎಂದು ನನಗೆ ಗೊತ್ತು. ಆದರೆ ನನಗೊಂದು ಆಸೆ ಇದೆ. ರಾಮನನ್ನು ನನ್ನ ಮನೆಗೆ ಕರೆದುಕೊಂಡು ಬಾ. ಅಹಿರಾವಣ ಮಹಿರಾವಣರನ್ನು ಸಂಹರಿಸಿದ ಮೇಲೆ ನಾನು ರಾಮನನ್ನು ಮದುವೆಯಾಗುತ್ತೇನೆ ಎಂದಾಗ ಹನುಮಂತ ಯೋಚನೆ ಮಾಡಿದ. ರಾಮನೋ ಏಕಪತ್ನಿ ವ್ರತಸ್ಥ. ಈಗಾಗಲೇ ರಾಕ್ಷಸರು ರಾಮ ಲಕ್ಷ್ಮಣರನ್ನು ಬಲಿ ಕೊಡಲು ಕರೆದುಕೊಂಡು ಹೋಗುತ್ತಿದ್ದಾರೆ. ಇದನ್ನೆಲ್ಲ ಯೋಚಿಸುವಷ್ಟು ಸಮಯವೂ ಇಲ್ಲ. ಬೀಸೋ ದೊಣ್ಣೆ ತಪ್ಪಿದರೆ ಸಾಕು ಎಂದುಕೊಂಡು, ಆಯಿತು, ರಾಮನನ್ನು ನಿನ್ನ ಮನೆಗೆ ಕರೆದುಕೊಂಡು ಬರುತ್ತೇನೆ. ಆದರೆ ಒಂದು ಷರತ್ತಿದೆ. ರಾಮ ನಿನ್ನ ಮನೆಗೆ ಬಂದಾಗ ಯಾವುದೇ ಅಪಶಕುನಗಳು ಆಗಬಾರದು. ಹಾಗೇನಾದರೂ ಆದರೆ ರಾಮ ಒಂದು ಕ್ಷಣವೂ ಅಲ್ಲಿ ನಿಲ್ಲುವುದಿಲ್ಲ ಎಂದನು. ಆಕೆ ಆಯಿತು, ನಾನೆಲ್ಲ ನೋಡಿಕೊಳ್ಳುತ್ತೇನೆ ಎಂದಳು. ಈಗ ಹೇಳು, ಅಹಿರಾವಣ ಮಹಿರಾವಣರು ಐದು ದುಂಬಿಗಳನ್ನು ಸಾಕಿದ್ದಾರೆ. ಅವು ಯಾರ ಕಣ್ಣಿಗೂ ಕಾಣುವುದಿಲ್ಲ. ರಾಕ್ಷಸರು ಯುದ್ಧ ಮಾಡುತ್ತಿರುವಾಗ ಮರಣ ಹೊಂದಿದರೆ ಅವರ ಮೇಲೆ ಆ ದುಂಬಿಗಳು ಅಮೃತವನ್ನು ಸಿಂಪಡಿಸುತ್ತವೆ. ಸತ್ತವರು ಬದುಕುತ್ತಾರೆ. ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ರಾಕ್ಷಸರು ಹುಟ್ಟಿಕೊಳ್ಳುತ್ತಾರೆ ಎಂದಳು. ಹನುಮನಿಗೆ ಇಷ್ಟು ಹೇಳಿದ್ದೇ ಸಾಕಾಯಿತು. ಮುಂದಿನದು ಇನ್ನೇನೂ ಬೇಡ. ತಕ್ಷಣ ಹೋಗಿ ದುಂಬಿಗಳನ್ನು ಹಿಡಿದುಕೊಂಡು ಪಟಪಟ ಕೈಯಿಂದ ಹೊಡೆದು ನಾಲ್ಕು ದುಂಬಿಗಳನ್ನು ಸಾಯಿಸಿದ. ಅದರಲ್ಲಿ ಒಂದು ದುಂಬಿ ಮಾತ್ರ, ನನ್ನನ್ನು ಸಾಯಿಸಬೇಡ, ನಾನು ಅಮೃತ ಸಿಂಪಡಿಸುವುದಿಲ್ಲ, ಬಿಟ್ಟು ಬಿಡು ಎಂದು ಪ್ರಾಣಭಿಕ್ಷೆ ಬೇಡಿತು. ಹನುಮಂತನು, ಆಯಿತು, ಆದರೆ ನೀನು ಈಗಲೇ ಹೋಗಿ ಅಹಿರಾವಣನ ಮನೆಯಲ್ಲಿರುವ ಮಂಚದ ನಾಲ್ಕು ಕಾಲುಗಳನ್ನು ಕೊರೆದು ಟೊಳ್ಳು ಮಾಡಬೇಕು. ಈಗಲೇ ಹೋಗಿ ಈ ಕ್ಷಣವೇ ಕೆಲಸ ಆಗಬೇಕು ಎಂದನು. ಆ ದುಂಬಿಗಳು ರಾಕ್ಷಸರಿಗೆ ಹೆದರಿಕೊಂಡು ಅಲ್ಲಿದ್ದವು. ಹನುಮಂತನ ಮಾತಿಗೆ ಒಪ್ಪಿ ಅವರ ಮನೆಗೆ ಹೋಗಿ ಮಂಚದ ನಾಲ್ಕು ಕಾಲುಗಳನ್ನು ಒಳಗಡೆಯಿಂದ ಕೊರೆದು ಪೊಳ್ಳು ಮಾಡಿತು. ಆಮೇಲೆ ಹನುಮಂತ ನಿರಾಯಾಸವಾಗಿ ರಾಕ್ಷಸರನ್ನು ಸೆದೆಬಡಿದು ಹಾಕಿದ. ರಾಮ ಲಕ್ಷ್ಮಣರನ್ನು ಬೀಳಿಸಿದ. ಅಹಿರಾವಣನ ಹೆಂಡತಿಗೆ ಕೊಟ್ಟ ಮಾತನ್ನು ರಾಮನಿಗೆ ತಿಳಿಸಿದ. ರಾಮನು ಎಂಥ ಕೆಲಸ ಮಾಡಿದೆ ನಿನಗೆ ಗೊತ್ತಿಲ್ಲವೇ ಎಂದು ಕೇಳಿದಾಗ, ನೀನೇನು ಗಾಬರಿಯಾಗಬೇಡ, ನಾನು ಎಲ್ಲ ಸರಿಯಾಗಿ ಮಾಡಿಟ್ಟಿದ್ದೇನೆ. ನೀನು ಅವನ ಅವಳ ಮನೆಗೆ ಹೋಗುವುದಷ್ಟೇ, ತಕ್ಷಣ ಹೊರಗೆ ಬಂದು ಬಿಡಬಹುದು ಎಂದನು. ಅದೇ ಪ್ರಕಾರ ರಾಮನನ್ನು ಅವಳ ಮನೆಗೆ ಕರೆದುಕೊಂಡು ಹೋದನು. ರಾಮನು ಮಂಚದ ಮೇಲೆ ಕೂರುತ್ತಿದ್ದಂತೆ ಅದರ ನಾಲ್ಕು ಕಾಲುಗಳು ಲಟಲಟ ಮುರಿದು ಬಿದ್ದವು. ಆಕೆಗೆ ಇದು ಅಪ ಅಪಶಕುನವೆಂದು ಗೊತ್ತಾಯಿತು. ರಾಮ ಮತ್ತು ಹನುಮಂತ ಹೊರಗೆ ಹೊರಟರು. ಹೊರಡುವ ಮುನ್ನ ನಿಷ್ಠಾವಂತ ರಾಮನು ಆಕೆಗೆ, ನೋಡು, ಈ ಜನ್ಮದಲ್ಲಿ ನಾನು ಏಕಪತ್ನಿ ವ್ರತಸ್ಥನಾಗಿರುವೆನೆಂದು ನಿರ್ಧಾರ ಮಾಡಿದ್ದೇನೆ. ನಿನ್ನನ್ನು ಮುಂದಿನ ಜನ್ಮದಲ್ಲಿ ಮದುವೆಯಾಗುತ್ತೇನೆ ಎಂದು ವಚನವಿತ್ತು ಹೊರಗಡೆ ಬಂದನು. ಈ ರೀತಿ ಆಂಜನೇಯನು ರಾಮನ ವ್ರತಕ್ಕೂ ಭಂಗವಾಗದಂತೆ ಅಹಿರಾವಣನ ಹೆಂಡತಿಯ ಷರತ್ತನ್ನು ಅನುಮೋದಿಸಿ ರಾಮ ಲಕ್ಷ್ಮಣರನ್ನು ಅಪಾಯದಿಂದ ಪಾರು ಮಾಡಿದನು. ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸರ್ವೇ ಜನೋ ಸುಖಿನೋ ಭವಂತು.